ಕೇದಾರನಾಥ್ನಲ್ಲಿ ಹೆಲಿಕಾಪ್ಟರ್ ಪತನ ಆಯಿತು. ಹೆಲಿಕಾಪ್ಟರ್ ಪತನದಿಂದ ಈಗ ಐದು ಜನ ಸಾವನ್ನಪ್ಪಿದ್ದಾರೆ. ಇನ್ನು ಗೌರಿಕುಂಡ ಬಳಿ ಅರಣ್ಯ ಪ್ರದೇಶದಲ್ಲಿ ಹೆಲಿಕಾಪ್ಟರ್ ಪತನ ಆಗಿದೆ. ಉತ್ತರಾಖಂಡದ ಕೇದಾರನಾಥ ಬಳಿಯ ಗೌರಿಕುಂಡ ಅರಣ್ಯ ಪ್ರದೇಶ. ಈ ದುರಂತದಲ್ಲಿ ಪೈಲಟ್ ಸೇರಿದಂತೆ ಒಟ್ಟು ಐದು ಜನ ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಗುಪ್ತ ಕಾಶಿಯಿಂದ ಕೇದಾರನಾಥಕ್ಕೆ ಆ ಹೆಲಿಕಾಪ್ಟರ್ ಹೊರಟಿತ್ತು. ಪೈಲಟ್, ಓರ್ವ ಮಗು ಸೇರಿದಂತೆ ಒಟ್ಟು ಆರು ಜನ ಪ್ರಯಾಣ ಮಾಡ್ತಾ ಇದ್ರು. ಹವಾಮಾನ ವೈಪರೀತ್ಯ ಆಯಿತು. ಹವಾಮಾನ ವೈಪರೀತ್ಯದಿಂದ ಏಕಾಏಕಿ ಹೆಲಿಕಾಪ್ಟರ್ ಪತನ ಆಯಿತು. ನೆಲಕಪ್ಪಳಿಸಿದ ಆರ್ಯನ್ ಏವಿಯೇಷನ್ಗೆ ಸೇರಿದಂತಹ ಹೆಲಿಕಾಪ್ಟರ್ ಇದು. ದುರಂತ ನಡೆದ ಸ್ಥಳಕ್ಕೆ ಈಗ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ತಂಡದವರು ಕೂಡ ದೌಡಾಯಿಸಿ ಕಾರ್ಯಾಚರಣೆ ಕೂಡ ಮಾಡ್ತಾ ಇದ್ದಾರೆ. ಆ ಒಂದು ದೃಶ್ಯ ಕಮ್ ಗಮನಿಸ್ತಾ ಇದ್ದೀರಲ್ಲ ನೀವೀಗ, ಗೌರಿಕುಂಡ ಅರಣ್ಯ ಪ್ರದೇಶ ಅದು. ಇದು ಕೇದಾರನಾಥಕ್ಕೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಆಗಿರುವಂತಹ ಒಂದು ಹೆಲಿಕಾಪ್ಟರ್ ದುರಂತ ಇದು. ಹೆಲಿಕಾಪ್ಟರ್ನಲ್ಲಿ ಒಟ್ಟು ಆರು ಜನ ಪ್ರಯಾಣ ಮಾಡ್ತಾ ಇದ್ರು. ಅದರಲ್ಲಿ ಒಟ್ಟು ಐದು ಜನ ಸಾವನ್ನಪ್ಪಿದ್ದಾರೆ, ಪೈಲಟ್ ಸೇರಿದಂತೆ. ಪೈಲಟ್ ಸೇರಿದಂತೆ ಗೌರಿಕುಂಡ ಅರಣ್ಯ ಪ್ರದೇಶದಲ್ಲಿ ಹೆಲಿಕಾಪ್ಟರ್ ಇಳಿಮುಖವಾಗಿ ಕೆಳಗಡೆ ಬಿದ್ದು ಒಂದು ದೊಡ್ಡ ದುರ್ಘಟನೆ ನಡೆದಿದೆ. ಯಾಕಂದರೆ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಆಗಿರುವಂತಹ ಒಂದು ಅವಘಡ. ಪೈಲಟು, ಓರ್ವ ಮಗು ಸೇರಿದಂತೆ ಒಟ್ಟು ಆರು ಜನ ಪ್ರಯಾಣವನ್ನು ಮಾಡ್ತಾ ಇದ್ರು. ಹವಾಮಾನ ವೈಪರೀತ್ಯ, ಈಗ ದೇಶದಾದ್ಯಂತ ಸಾಕಷ್ಟು ಮಳೆ ಬರ್ತಾ ಇದೆ, ಸಾಕಷ್ಟು ಹವಾಮಾನದಲ್ಲಿ ಬದಲಾವಣೆ ಆಗ್ತಾ ಇದೆ.
हम्म
ಈ ಸಂದರ್ಭದಲ್ಲಿ ಹೆಲಿಕಾಪ್ಟರ್ಗೆ ಆಗಲಿ ಅಥವಾ ಯಾವುದೇ ಒಂದು ವೆಹಿಕಲ್ಸಿಗೆ ಸಾಕಷ್ಟು ಸಮಸ್ಯೆ ಆಗೋದು ಸಹಜವೇ.
आ लगी मैं पड़ी बाहर, बोन पड़ी बाहर हेलीकॉप्टर।
ಆದರೆ ಇದೊಂದು ಅರಣ್ಯ ಪ್ರದೇಶದಲ್ಲಿ ಬಿದ್ದು ಐದು ಜನ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ.
तो लीवर।
ಯಾಕಂದರೆ ಮೊನ್ನೆ ಘಟನೆಯೂ ಕೂಡ ಇನ್ನೂ ಕೂಡ ಕಣ್ಮುಂದೆ ಇದೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಆಗಿ ಒಟ್ಟು ಇನ್ನೂರ ಎಪ್ಪತ್ನಾಲ್ಕು ಜನ ಸಾವನ್ನಪ್ಪಿದ್ರಲ್ಲ, ಆ ಘಟನೆ ಇನ್ನೂ ಕೂಡ ಯಾರೂ ಮರ್ತಿಲ್ಲ. ಆ ಘಟನೆ ಮಾಸುವ ಮುನ್ನವೇ ಈಗ ಹೆಲಿಕಾಪ್ಟರ್ ಕೂಡ ಪತನ ಆಗಿದೆ ಕೇದಾರ್ನಾಥ್ನಲ್ಲಿ.
हाँ, सोनप्रयाग से ऊपर है ना ये?